Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ 2ನೇ ಅಧ್ಯಾಯವಾದ ಪದಾರ್ಥಗಳನ್ನು ಗುಂಪುಗಳಾಗಿ ವರ್ಗೀಕರಿಸುವುದು ಎಂಬ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮೊದಲ ಪ್ರಶ್ನೆ, ಮರದಿಂದ ತಯಾರಿಸಬಹುದಾದ 5 ವಸ್ತುಗಳನ್ನು ಹೆಸರಿಸಿ. ಉತ್ತರ, ಮರದಿಂದ ತಯಾರಿಸಬಹುದಾದ ವಸ್ತುಗಳು ನೇಗಿಲು, ಮಂಚ, ಎತ್ತಿನ ಬಂಡಿ, ಮೇಜು, ಕಿಟಕಿ. ಪ್ರಶ್ನೆ 2, ಕೆಳಗಿನವುಗಳಲ್ಲಿ ಹೊಳೆಯುವ ವಸ್ತುಗಳನ್ನು ಆರಿಸಿ. ಗಾಜಿನ ಪಾತ್ರೆ, ಪ್ಲಾಸ್ಟಿಕ್ ಆಟಿಕೆ, ಸ್ಟೀಲ್ ಚಮಚ, ಹತ್ತಿಯ ಅಂಗಿ. ಉತ್ತರ, ಹೊಳೆಯುವ ವಸ್ತುಗಳು ಗಾಜಿನ ಪಾತ್ರೆ ಮತ್ತು ಸ್ಟೀಲ್ ಚಮಚ. ಪ್ರಶ್ನೆ 3, ಕೆಳಗೆ ಕೊಟ್ಟಿರುವ ವಸ್ತುಗಳನ್ನು ಅವು ಯಾವ ಪದಾರ್ಥಗಳಿಂದ ಮಾಡಲ್ಪಟ್ಟಿವೆ ಎಂಬುದರೊಂದಿಗೆ ಹೊಂದಿಸಿ ಬರೆಯಿರಿ. ಒಂದು ವಸ್ತುವು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳಿಂದ ತಯಾರಾಗಿರಬಹುದು ಮತ್ತು ಒಂದು ಪದಾರ್ಥವು ಹಲವು ವಸ್ತುಗಳ ತಯಾರಿಕೆಯಲ್ಲಿ ಬಳಕೆಯಾಗಬಹುದು ಎಂಬುದನ್ನು ನೆನಪಿಡಿ. ವಸ್ತುಗಳು ಈ ಭಾಗದಲ್ಲಿ ಪದಾರ್ಥಗಳನ್ನು ಬರೆಯಿರಿ ಮಕ್ಕಳೇ. ಪುಸ್ತಕ, ಕಾಗದ, ಪಾತ್ರೆ ಅಥವಾ ಲೋಟ, ಗಾಜು ಮತ್ತು ಪ್ಲಾಸ್ಟಿಕ್, ಕುರ್ಚಿ, ಮರ, ಪ್ಲಾಸ್ಟಿಕ್, ಆಟಿಕೆ, ಮರ, ಕಾಗದ, ಪ್ಲಾಸ್ಟಿಕ್, ಶೂಗಳು, ಚರ್ಮ ಮತ್ತು ಪ್ಲಾಸ್ಟಿಕ್. ಇವುಗಳ ಬಳಕೆಯಿಂದ ಈ ವಸ್ತುಗಳು ತಯಾರಾಗುತ್ತವೆ. ಪ್ರಶ್ನೆ 4, ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಮೊದಲ ಹೇಳಿಕೆ, ಕಲ್ಲು ಪಾರದರ್ಶಕ, ಆದರೆ ಗಾಜು ಅಪಾರದರ್ಶಕ. ತಪ್ಪು. ಎರಡನೆಯ ಹೇಳಿಕೆ, ನೋಟ್ ಪುಸ್ತಕಕ್ಕೆ ಹೊಳಪಿದೆ, ಆದರೆ ಅರಳಿಸುವ ರಬ್ಬರ್ಗೆ ಹೊಳಪಿಲ್ಲ. ತಪ್ಪು. ನಂತರ ಸೀಮೆ ಸುಣ್ಣವು ನೀರಿನಲ್ಲಿ ಕರಗುತ್ತದೆ. ತಪ್ಪು. ನಂತರ ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ. ಸರಿ. ನಂತರ ಸಕ್ಕರೆಯು ನೀರಿನಲ್ಲಿ ಕರಗುವುದಿಲ್ಲ. ತಪ್ಪು. ನಂತರ ಎಣ್ಣೆ ನೀರಿನಲ್ಲಿ ಬೆರೆಯುತ್ತದೆ. ತಪ್ಪು. ನಂತರ ಮರಳು ನೀರಿನ ತಳದಲ್ಲಿ ಸಂಗ್ರಹವಾಗುತ್ತದೆ. ಸರಿ. ನಂತರ ವಿನೆಗರ್ ನೀರಿನಲ್ಲಿ ಕರಗುತ್ತದೆ. ಸರಿ. ಪ್ರಶ್ನೆ 5, ಕೆಲವು ವಸ್ತುಗಳ ಹಾಗೂ ಪದಾರ್ಥಗಳ ಹೆಸರುಗಳನ್ನು ಈ ಕೆಳಗೆ ನೀಡಲಾಗಿದೆ. ನೀರು, ಬಾಸ್ಕೆಟ್ಬಾಲ್, ಕಿತ್ತಳೆ, ಸಕ್ಕರೆ, ಗ್ಲೋಬ್, ಸೇಬು ಮತ್ತು ಮಣ್ಣಿನ ಮಡಕೆ. ಇವುಗಳನ್ನು ಈ ಕೆಳಗಿನಂತೆ ಗುಂಪು ಮಾಡಿ. ಗೋಲಾಕಾರ ಮತ್ತು ಉಳಿದ ಆಕಾರಗಳು, ತಿನ್ನಬಹುದಾದ ಮತ್ತು ತಿನ್ನಲಾರದವು. ಉತ್ತರ, ಗೋಲಾಕಾರ, ಬಾಸ್ಕೆಟ್ಬಾಲ್, ಕಿತ್ತಳೆ, ಗ್ಲೋಬ್, ಸೇಬು, ಮಣ್ಣಿನ ಮಡಕೆ. ಉಳಿದ ಆಕಾರಗಳು ನೀರು ಮತ್ತು ಸಕ್ಕರೆ. ನಂತರ ನೋಡಿ ಮಕ್ಕಳೇ, ತಿನ್ನಬಹುದಾದ ವಸ್ತುಗಳು. ಇವುಗಳಲ್ಲಿ ತಿನ್ನಬಹುದಾದ ವಸ್ತುಗಳು ಯಾವುವು? ನೀರು, ಕಿತ್ತಳೆ, ಸಕ್ಕರೆ, ಸೇಬು. ನಂತರ ತಿನ್ನಲಾರದವು ಬಾಸ್ಕೆಟ್ಬಾಲ್, ಗ್ಲೋಬ್, ಮಣ್ಣಿನ ಮಡಕೆ. ನಂತರ ಪ್ರಶ್ನೆ 6, ನೀರಿನಲ್ಲಿ ತೇಲುವ ಎಲ್ಲ ವಸ್ತುಗಳನ್ನು ಪಟ್ಟಿ ಮಾಡಿ. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಇವು ತೇಲುವವೆ ಎಂದು ಪರೀಕ್ಷಿಸಿ ನೋಡಿ. ಉತ್ತರ: ನೀರಿನಲ್ಲಿ ತೇಲುವ ವಸ್ತುಗಳು ಪ್ಲಾಸ್ಟಿಕ್ ವಸ್ತುಗಳು, ಕಟ್ಟಿಗೆಯ ತುಂಡುಗಳು, ಕಾಗದದ ತುಂಡು, ಸ್ಪಂಜ್ ವಸ್ತು, ಥರ್ಮೋಕೋಲ್. ಎಣ್ಣೆ ಅಥವಾ ಸೀಮೆ ಎಣ್ಣೆಯ ಮೇಲೆ ಈ ಮೇಲಿನ ವಸ್ತುಗಳು ತೇಲುವವು. ನಂತರ ಪ್ರಶ್ನೆ 7 ಗಮನಿಸಿ ಮಕ್ಕಳೇ, ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ನೋಡಿ, ಮೊದಲ ಪ್ರಶ್ನೆ ಕುರ್ಚಿ, ಹಾಸಿಗೆ, ಟೇಬಲ್, ಮಗು, ಕಪಾಟು. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಮಗು. ನಂತರ ಬಿ, ಗುಲಾಬಿ, ಮಲ್ಲಿಗೆ, ದೋಣಿ, ಚೆಂಡು ಹೂವು, ಕಮಲ. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ದೋಣಿ. ನಂತರ ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಬೆಳ್ಳಿ, ಮರಳು. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಮರಳು. ನಂತರ ಸಕ್ಕರೆ, ಉಪ್ಪು, ಮರಳು, ತಾಮ್ರದ ಸಲ್ಫೇಟ್. ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಮರಳು. ಹಾಗಾದರೆ ಮಕ್ಕಳೇ, ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.